ಶಾನ್ಭೋಗ್ರೆ, ನನ್ನ ಪ್ರಶ್ನೆ ನಿಮ್ಮ ಹತ್ರ ಉತ್ತರ ಬರಲಿಲ್ಲ.
ಅಲ್ಲ ಸ್ವಾಮಿ, ಅವರಿಬ್ಬರು ನನ್ನ ಎರಡು ಕಣ್ಣಿದ್ದಂಗೆ. ಒಂದು ಕಣ್ಣು ಹೋದ್ರೂ ಇನ್ನೊಂದು ಕಣ್ಣು ಉಳಿತದ? ಎಲ್ಲ ಗೊತ್ತಿದ್ದು ನೀವು ಹಿಂಗೆ ಪ್ರಶ್ನೆ ಮಾಡಿದ್ರೆ ನಾನು ಏನು ಹೇಳಲಿ?
ನೀವು ಯಾವ್ದಾದ್ರೂ ಒಂದು ಕಣ್ಣನ್ನ ಆಯ್ಕೆ ಮಾಡ್ಕೊಳ್ಳೇಬೇಕು. ಈಗಿನ ಪರಿಸ್ಥಿತಿಯಲ್ಲಿ ನಿಮ್ಮ ಆಯ್ಕೆ ಮಾಡ್ಕೊಂಡೆ ಬೇರೆ ದಾರಿನೇ ಇಲ್ಲ. ನಿಮ್ ನಿರ್ಧಾರ ಹೇಳಿಲ್ಲ ಅಂದ್ರೆ ನಾನು ವಾಪಸ್ ಹೋಗ್ತೀನಿ.
ಸ್ವಾಮಿ, ನನ್ನ ನನ್ನ ಆಯ್ಕೆ ರಾಮು. ಯಾಕಂತಂದರೆ ನನ್ನ ತಮ್ಮನ ಪ್ರತಿರೂಪ ಅಂತ ನಾನು ಅವನ್ನ ಅನ್ಕೊಂಡಿದ್ದೀನಿ. ಅವನಿಗೆ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ತಮ್ಮನು ಏನೋ ಅರಿತವನು, ಆವಾಗ ಹಂಗಿದ್ದ. ಇವಾಗ ಒಳ್ಳೆ ಬುದ್ಧಿವಂತನಾಗೋನೆ, ಗುಣವಂತನಾಗೋನೆ, ರೂಪವಂತನಾಗೋನೆ. ಅವನು ಚೆನ್ನಾಗಿರ್ಬೇಕು. ನನ್ನ ಮಗನು ಹೋದ್ರೂ ಪರವಾಗಿಲ್ಲ, ರಾಮುನೇ ಉಳಿಸ್ಕೊಡ್ರಿ. ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಸ್ವಾಮಿ. ನನ್ನ ಮಗನ ಹಣೆ ಬರ ಅಷ್ಟೇನೇನೋ ಇದ್ದಿತ್ತು. ಹೋಗ್ಲಿ ಬಿಡ್ರಿ, ಇವನು ಇನ್ನೂ ಬಾಳಿ ಬದುಕಬೇಕಾದವನು. ರಾಮುನೇ ಉಳಿಸ್ಕೊಡ್ರಿ ಸ್ವಾಮಿ, ರಾಮುನೇ ಉಳಿಸ್ಕೊಡ್ಲಿ.
ನಿಮ್ ನಿರ್ಧಾರ ತಿಳಿಸೋಕೆ ತುಂಬಾ ಧನ್ಯವಾದಗಳು ಶಾನ್ಭೋಗ್ರೆ. ಬನ್ನಿ ಹೋಗೋಣ.
ಸ್ವಾಮಿ, ನನಗೊಂದು ಪ್ರಶ್ನೆ.
ಹೇಳಿ ಶಾನ್ಭೋಗ್ರೆ.
ಇಬ್ಬರನ್ನೂ ಉಳಿಸ್ಕೊಡೋಕ್ಕಾಗಲ್ಲ ಸ್ವಾಮಿ.
ಶಾನ್ಭೋಗ್ರೆ, ನೀವು ದೃಢ ನಿರ್ಧಾರ ಮಾಡಿ. ಮನಸ್ಸಿಂದ ಒಂದ್ ಮಾತು, ನಾಲ್ಗೆಯಿಂದ ಒಂದ್ ಮಾತು ಬೇಡ, ಅವಶ್ಯಕತೆ ಇಲ್ಲ. ಮನಸ್ಸಿಂದ ಒಂದೇ ಒಂದ್ ಮಾತು ಹೇಳಿ, ಯಾರು ಬೇಕು ನಿಮ್ಗೆ?
ಆಯ್ತು ಸ್ವಾಮಿ, ರಾಮುನೇ ಬೇಕು.
ನಡೀರಿ.
ಇದೇನು ಸ್ವಾಮಿ, ರಾಮುನ ಬದುಕಿಸ್ತೀನಿ ಅಂತ ಬಂದ್ಬಿಟ್ಟು ನನ್ನ ಮಗನ ಹತ್ರ ಬಂದಿದ್ದೀರಾ?
ರಾಮನು ಬದುಕ್ತಾನೆ, ನಿಮ್ಮ ಮಗನೂ ಬದುಕ್ತಾನೆ. ನೀವು ಖುಷಿಯಾಗಿರಿ, ಏನು ತೊಂದರೆ ಆಗಲ್ಲ. ಆದ್ರೆ
ಆದರೆ ಏನು ಸ್ವಾಮಿ? ಸ್ವಾಮಿ ಏನು ಹೇಳ್ರಿ, ಆದರೆ ಅಂದ್ಬಿಟ್ಟು ಸುಮ್ಮನೆ ಆಗೋದ್ರಿ?
ಶಾನ್ಭೋಗ್ರೆ, ಒಂದು ಮಾತು. ನಿಮ್ಮ ಮಗನ ಬದುಕಿಸ್ತೀನಿ ನಾನು. ಆದ್ರೆ ನಿಮ್ಮ ಮಗನಿಗೆ ನಿಮ್ಮ ರಕ್ತ ಸಂಬಂಧಿಗಳು ಮಾತ್ರ ನೆನಪಿರ್ತಾರೆ, ಬೇರೆ ಇನ್ಯಾರು ನೆನಪಿರಲ್ಲ.
ನನಗೆ ಅರ್ಥ ಆಗ್ತಾ ಇಲ್ಲ ಸ್ವಾಮಿ ನಿಮ್ಮ ಮಾತು.
ಅಂದ್ರೆ ನಿಮ್ಮ ಸಂಬಂಧಿಗಳು, ನಿಮ್ಮ ರಕ್ತ ಸಂಬಂಧಿಗಳು ಅಂದ್ರೆ ನಿಮ್ಮ ಕುಟುಂಬ. ನಿಮ್ಮ ಕುಟುಂಬ ಎಲ್ಲಿವರೆಗೂ ಇದೆಯೋ ಅವರು ಮಾತ್ರ ನಿಮ್ಮ ಮಗನಿಗೆ ನೆನಪಿರ್ತಾರೆ. ಬೇರೆ ನಿಮ್ಮ ಕುಟುಂಬಕ್ಕೆ ಸಂಬಂಧವಿಲ್ಲದ ವ್ಯಕ್ತಿಗಳು ನೆನಪಿರಲ್ಲ.
ಇದ್ಯಾಕೆ ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ? ಅವನು ಊರಾಗಿನ ಜನಗಳ ಜೊತೆಗೆಲ್ಲ ಚೆನ್ನಾಗಿದ್ನು ಸ್ವಾಮಿ, ಎಲ್ಲರ ಜೊತೆಗೂ ಮಾತಾಡ್ಕೊಂಡು. ಇವತ್ತು ಅವರೆಲ್ಲ ನೆನಪಿಗೆ ಬರಲ್ಲ ಅಂತಂದರೆ ಇದು ಹೆಂಗೆ ಸ್ವಾಮಿ ಅವನ ಜೀವನ ಮಾಡೋದು? ಬರೀ ನಮ್ಮ ಜೊತೆಗೆ ಇರೋಕ್ಕಾತೈತಾ?
ನನ್ನ ಕೈಲಾಗೋದು ಅಷ್ಟೇ ಶಾನ್ಭೋಗ್ರೆ. ಇದಕ್ಕೆ ನೀವು ಒಪ್ಪಿಗೆ ಕೊಟ್ಟರೆ ಜೀವ ಭರಿಸ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ನೆನಪಿಟ್ಕೊಳ್ಳಿ, ನಿಮ್ಮ ರಕ್ತ ಸಂಬಂಧಿಗಳಷ್ಟೇ ನೆನಪಿರ್ತಾರೆ ನಿಮ್ಮ ಮಗನಿಗೆ. ರಕ್ತ ಸಂಬಂಧಿಗಳಲ್ಲದವರು ಯಾವತ್ತೂ ನೆನಪಿಗೆ ಬರಲ್ಲ. ಒಪ್ಪಿಗೆನ ಶಾನ್ಭೋಗ್ರೆ ನಿಮ್ಗೆ? ನಿಮ್ಗೆ ಒಪ್ಪಿಗೆ ಇದ್ರೆ ನಿಮ್ಮ ಮಗನ ಜೀವ ಉಳಿಸ್ತೀನಿ.
ಸ್ವಾಮಿ, ಅವ್ರ ಅತ್ತೆ, ಅವ್ರ ಮಾವನು ಅವರೆಲ್ಲ ಜ್ಞಾಪಕ ಇರ್ತಾರೆ ತಾನೆ?
ಹೌದು, ಅವರೆಲ್ಲ ನಿಮ್ಮ ರಕ್ತ ಸಂಬಂಧಿಗಳಲ್ಲ. ನಿಮ್ಮ ರಕ್ತ ಸಂಬಂಧಿಗಳಲ್ಲದವರು ನೆನಪು ಇರುವುದಿಲ್ಲ ಅವ್ರಿಗೆ. ಯಾರೋ ಅಪರಿಚಿತರೇನೋ ಅಂತ ಅನ್ಕೊಳ್ತಾರೆ ಅವರು. ಆಯ್ತಾ? ಅರ್ಥ ಆಯ್ತಾ? ನಿಮ್ಮ ರಕ್ತ ಸಂಬಂಧಿಗಳಷ್ಟೇ ನೆನಪಿರ್ತಾರೆ ಅವ್ರಿಗೆ, ಬೇರೆ ಇನ್ಯಾರು ನೆನಪಿರಲ್ಲ.
ಅವನ ಜೊತೆಗಾರರು ಸುಮಾರು ಜನ ಅವರೇ. ಇವಾಗ ನನ್ನ ಸ್ನೇಹಿತರವ್ರೆ, ಪಾಟೇಲಪ್ಪನು, ಪಂಡಿತರು, ಆಮೇಲೆ ವಾಟ್ರ್ ಮ್ಯಾನು, ಈ ಪಾಪಣ್ಣ ತಾತನು, ಈ ಪಕ್ಕದೂರಾಗೆ ಇನ್ನೂ ಜಾಸ್ತಿ ಜನ ಅವ್ನಿಗೆ ಪರಿಚಯ ಇರೋರವ್ರೆ ಅವರು.
ಇಲ್ಲ, ಅವರ ನೆನಪಿರುವುದಿಲ್ಲ.
ಮತ್ತು ಅವನ ಜೀವನ ಹೆಂಗೆ ಸ್ವಾಮಿ?
ಜೀವನ ಹೇಗೆ ಅಂದ್ರೆ ಏನಲ್ಲಿ ಶಾನ್ಭೋಗ್ರೆ ನಾನು, ಚೆನ್ನಾಗೇ ಇರ್ತಾರೆ ಅವರು. ಮುಂಚೆ ಯಾವ ತರ ಇದ್ರು ಅದೇ ತರ ಇರ್ತಾರೆ. ರಕ್ತ ಸಂಬಂಧಿಗಳಲ್ಲದವರ ಪರಿಚಯ ಇರುವುದಿಲ್ಲ ಅಷ್ಟೇ. ಮುಂಚಿನ ತರ ಹೊರಗಿನ ಜನದ ಕಡೆ ಗಮನ ಇರೋದಿಲ್ಲ. ಸುಮ್ಮನೆ ಅವ್ರು ಮಾತಾಡಿದ್ರೆ ಯಾರೋ ಅಪರಿಚಿತರು ಅನ್ನೋಗೆ ಮಾತಾಡ್ತಾರೆ ಅಷ್ಟೇ.
ಸ್ವಾಮಿ, ಎಲ್ಲರೂ ನೆನಪಿರಬೇಕು ಹಂಗೆ ಮಾಡ್ರಿ ಸ್ವಾಮಿ.
ಇಲ್ಲ ಶಾನ್ಭೋಗ್ರೆ, ನನ್ನ ಕೈಲಿ ಅಷ್ಟೊಂದು ಶಕ್ತಿ ಇಲ್ಲ. ನನ್ನ ಕೈಲಾಗಿರೋದು ನಾನು ಮಾಡ್ತೀನಿ ಅಷ್ಟೇ. ನಿಮ್ಮ ಮನೆಗೆ ಸೀಮಿತವಾಗಿರ್ತಾರೆ ಅಷ್ಟೇ ಅವರು.
ಓ ಹೌದಾ? ಹ್ಞೂ ಹ್ಞೂ ಇರಲಿ ಬಿಡ್ರಿ. ಹೆಂಡ್ತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮಂದರು ಇವ್ರ ಜೊತೆಗೆಲ್ಲ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಸರಿ ಶಾನ್ಭೋಗ್ರೆ, ನಿಮ್ಮ ಮಗನ್ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಕರ್ಕೊಂಡ್ ಬನ್ನಿ, ಆಯ್ತಾ?
ಸರಿ ಸ್ವಾಮಿ.
ಸ್ನಾನ ಮಾಡಿಸಿ ಮತ್ತೆ ಬಟ್ಟೆ ಹಾಕ್ಬೇಡಿ, ಆಯ್ತಾ?
ಹ್ಞೂ ಸ್ವಾಮಿ.
ಸ್ನಾನ ಮಾಡಿಸಿ ಕರ್ಕೊಂಡ್ ಬನ್ನಿ.
ಹ್ಞೂ ಸ್ವಾಮಿ. ಸ್ವಾಮಿ, ನಮ್ಮ ಮನೆಯೊಳಗೆ ಇಲ್ಲೆಲ್ಲ ಇದ್ರಲ್ಲ ನಮ್ಮ ಸೊಸೆ, ಆಮೇಲೆ ಹ್ಞೂ ಎಲ್ಲರೂ ಎಲ್ಲೋದ್ರು?
ಬರ್ತಾರೆ ಬರ್ತಾರೆ, ನೀವು ಹೋಗಿ ಸ್ನಾನ ಮಾಡಿಸಿ ಕರ್ಕೊಂಡ್ ಹೋಗಿ.
1 ಗಂಟೆಯ ನಂತರ.
ಕರ್ಕೊಂಡ್ ಬನ್ನಿ ಶಾನ್ಭೋಗ್ರೆ. ಶಾನ್ಭೋಗ್ರೆ, ನನ್ನ ಮಾತು ನಿಮ್ಗೆ ಚೆನ್ನಾಗಿ ನೆನಪಿದೆಯಲ್ಲ? ಶಾನ್ಭೋಗ್ರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ರಕ್ತ ಸಂಬಂಧಿಗಳಲ್ಲದವರನ್ನ ಇವರು ಗುರ್ತಿಡಿಯಲು ಸಾಧ್ಯವಿಲ್ಲ ನೋಡಿ.
ಆಯಿತು ಸ್ವಾಮಿ, ಆಯಿತು. ಅವನ ಹೆಂಡತಿ ಮಕ್ಕಳ ಜೊತೆ ನಮ್ಮ ಜೊತೆಗೆ ಚೆನ್ನಾಗಿದ್ದರೆ ಅಷ್ಟೇ ಸಾಕು.
ಸರಿ, ನಿಮ್ಮ ಮನೆಯಲ್ಲಿ ಎಷ್ಟು ಅರಿಶಿನ ಇದೆಯೋ ಅಷ್ಟು ಅರಿಶಿನ ತಗೊಬನ್ನಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಸ್ವಾಮಿ.
ಬನ್ನಿ ಶಾನ್ಭೋಗ್ರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಾನ್ಭೋಗ್ರೆ, ನಾನು ಹೇಳಿದ ಮಾತು ನಿಮ್ಗೆ ನೆನಪಿರ್ಬೇಕಲ್ಲ? ಜೀವ ಕೊಡುವ ಮುಂಚೆ ನಿಮ್ಮನ್ನು ಮತ್ತೆ ಕೇಳ್ತಾ ಇದ್ದೀನಿ ನಾನು. ಇವರಿಗೆ ರಕ್ತ ಸಂಬಂಧಿಗಳಲ್ಲದ ಬೇರೆ ಯಾರ ಪರಿಚಯನೂ ಇರೋದಿಲ್ಲ.
ಸರಿ ಸ್ವಾಮಿ, ಆಯಿತು.
ಆ ಅರಿಶಿನ ತೆಗೆದುಕೊಂಡು ಇವರ ಮೈ ಮೇಲೆ ಉಜ್ಜಿ.
ಸರಿ ಸ್ವಾಮಿ. ಸ್ವಾಮಿ, ಹಚ್ಚಿದ್ದೀನಿ ಸ್ವಾಮಿ.
ಯಾಕೆ ಶಾನ್ಭೋಗ್ರೆ ಅಳ್ತಿದ್ದೀರಾ?
ಹಾಂ, ಯಾಕೂ ಇಲ್ಲ ಸ್ವಾಮಿ. ರಾಮನ ಉಳಿಸ್ತೀನಿ ಅಂತ ಬಂದು ನನ್ನ ಮಗನ ಉಳಿಸ್ತಾ ಇದ್ದೀರಲ್ಲ, ಅದಕ್ಕೆ.
<laughs> ಅಯ್ಯೋ.
ನಿಮ್ಮ ನಗು ಕಾರಣ ಏನು ಅಂತ ಕೇಳ್ಬೋದಾ ಸ್ವಾಮಿ?
ಶಾನ್ಭೋಗ್ರೆ, ಇವತ್ತು ಏನಾಯ್ತು, ಇಲ್ಲಿ ಏನ್ ನಡೀತು, ಅದು ನಿಮಗ್ ಮಾತ್ರ ನೆನಪಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗೂ ನೆನಪಿರಲ್ಲ. ಅವರು ದಿನ ಹೇಗಿದ್ರು ಹಾಗೆ ಇರ್ತಾರೆ. ಅವ್ರಿಗೆ ನೆನಪಿಸೋ ಪ್ರಯತ್ನ ಸಹ ನೀವು ಮಾಡಬಾರ್ದು. ನೆನಪಿರ್ಲಿ ಈ ವಿಷಯ.
ಹೌದಾ ಸ್ವಾಮಿ? ನಮ್ಮ ದೊಡ್ಡವನು ಪ್ರಾಣ ಹೋಗಿದ್ದು, ಮನೆಯೆಲ್ಲರೂ ಹತ್ತಿದ್ದು, ಅದು ಯಾವುದು ಅವ್ರಿಗೆ ನೆನಪಿರಲ್ಲ ಸ್ವಾಮಿ?
ಇಲ್ಲ, ಖಂಡಿತ ನೆನಪಿರಲ್ಲ.
ಆಯ್ತು ಸ್ವಾಮಿ, ಆಯಿತು. ನಮ್ಮ ಮೊಮ್ಮಗನು ರಾಮುನ ನೋಡ್ಬರ್ರಿ ಸ್ವಾಮಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ಆಮೇಲೆ ನೋಡಿದ್ರಾಯ್ತು. ನೀವಲ್ಲಿ ಕೂತ್ಕೊಳ್ಳಿ.
ಸ್ವಾಮಿ, ನನ್ನ ಮಗನ ಯಾಕೆ ಸ್ವಾಮಿ ಹಂಗೆ ಮಾಡ್ಕೊಂಡಿರೋದು?
ಪರಸ್ತ್ರೀಯರ ವ್ಯಾಮೋಹ, ಇದರಿಂದ ಇವರಿಗಿಂತ ಪರಿಸ್ಥಿತಿ ಬಂತು.
ಓ ಓ ಹಂಗೆ. ಹ್ಞೂ ಸರಿ ಸ್ವಾಮಿ, ಸರಿ ಸರಿ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಶಾನ್ಭೋಗ್ರೆ, ನಿಮ್ಮ ರಕ್ತ ಸಂಬಂಧಿಗಳಲ್ಲದವರನ್ನ ಇವರು ಯಾವತ್ತೂ ಗುರ್ತು ಹಿಡಿಯಲ್ಲ, ಅವ್ರ ಹತ್ರ ಆತ್ಮೀಯವಾಗಿ ಮಾತಾಡಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ.
ಸರಿ ಸ್ವಾಮಿ, ನಾನು ಆವಾಗ ಹೇಳಿದ್ನಲ್ಲ, ಅವ್ರ ಹೆಂಡ್ತಿ ಅವ್ರ ಮಕ್ಕಳ ಜೊತೆ ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಸರಿ ಶಾನ್ಭೋಗ್ರೆ, ನಾನಿನ್ನು ಹೊರಡ್ತೀನಿ. ನಿಮಗೆ ಉಡುಗೊರೆಯಾಗಿ ಈ ಬೆಳ್ಳಿ ಶಿವಲಿಂಗನ ಕೊಟ್ಟಿದ್ದೀನಿ. ಈ ಶಿವಲಿಂಗ ನಿಮ್ಮ ಮನೆಯೊಳಗಿರೋವರೆಗೂ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ, ಆಯ್ತಾ?
ಅಯ್ಯೋ ಸ್ವಾಮಿ, ಹೊರಡ್ತೀನಿ ಅಂತ ಇದ್ರಿ. ನನ್ನ ಮೊಮ್ಮಗನ ರಾಮು, ನನ್ನ ಮೊಮ್ಮಗನಲ್ಲ ಅವನು, ನನ್ನ ತಮ್ಮನು. ರಾಮನ ಉಳಿಸ್ಕೊಡಿ ಸ್ವಾಮಿ, ನೀವು ಹೋಗ್ಬೇಡಿ ಸ್ವಾಮಿ.
ಯಾಕೆ ಗಾಬರಿ ಆಗ್ತಾ ಇದ್ದೀರಾ? ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕೋ ಅದೇ ಆಗುತ್ತೆ.
ಅಯ್ಯೋ ಹಾಗೆಲ್ಲ ಮಾತಾಡ್ಬಿಟ್ರಿ ಸ್ವಾಮಿ. ವೆಂಕಟ್ರಾಮು ಬೇಕು ನಮ್ಗೆ, ವೆಂಕಟ್ರಾಮು ಬೇಕು ಸ್ವಾಮಿ, ಅವನಿಲ್ಲ ಅಂದರೆ ನಾನಿರಲ್ಲ. ಅಯ್ಯೋ ಹಂಗೆಲ್ಲ ಮಾಡಬೇಡ್ರಿ ಸ್ವಾಮಿ.
ಈ ಬೆಳ್ಳಿ ಲಿಂಗ ನಿಮ್ಗೋಸ್ಕರ ಕೊಟ್ಟಿದ್ದೀನಿ ಶಾನ್ಭೋಗ್ರೆ.
ಸ್ವಾಮಿ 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 ಸ್ವಾಮಿಗಳೇ, ಅಯ್ಯೋ ನನ್ನ ಮೊಮ್ಮಗನ ಪ್ರಾಣ ಕಾಪಾಡಿದ್ರೆ ಹೊರಟೋಗ್ಬಿಟ್ರಲ್ಲ ಸ್ವಾಮಿ. ಸ್ವಾಮಿ ಸ್ವಾಮಿಗಳೇ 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 ಸ್ವಾಮಿಗಳೇ, ಅಯ್ಯೋ ನನ್ನ ನನ್ನ ಮೊಮ್ಮಗನ ಪ್ರಾಣ ಕಾಪಾಡ್ತಿರೋ ಹೊರಟೋಗ್ಬಿಟ್ರಲ್ಲ. ರಾಮು, ಎಂಥ ಕೆಲಸ ಮಾಡಿಬಿಟ್ರು? ರಾಮು ರಾಮು ರಾಮು, ಅಮ್ಮ ನಾನು ನೀನು ಬದುಕ್ಸ್ಕೊಂಡೇ ಬದುಕ್ಸ್ಕೊಂತೀನಿ. ಆ ಸ್ವಾಮಿಗಳೆಲ್ಲನ ಇರಲಿ, ನಾನು ಹುಡುಕಿ ಕರ್ಕೊಂಬರ್ತೀನಮ್ಮ. ನಿನ್ನನ್ನು ಬದುಕ್ಸ್ಕೊಂಡೇ ಬದುಕ್ಸ್ಕೊಂತೀನಿ ನಾನು. ನಿನ್ನ ಮಾತ್ರ ಸಾಯೋಕೆ ಬಿಡಲ್ಲಮ್ಮ. ನಾನು ಇವಾಗೇ ಹೋಗ್ತೀನಿ. ಆ ಸ್ವಾಮಿಗಳೆಲ್ಲವರು ನಾನು ಹುಡುಕೇ ಹುಡುಕ್ತೀನಿ. ಹುಡುಕ್ಬಿಟ್ಟು ನಾನು ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಮ್ಮ. ನಾನು ಕರ್ಕೊಂಡೇ ಬರ್ತೀನಿ, ನಾನು ಕರ್ಕೊಂಡೇ ಬರ್ತೀನಿ. ಎಲ್ಲನ ಇರಲಿ, ನನ್ನ ಪ್ರಾಣ ಕೊಟ್ಟಾದರೂ ನಿನ್ನ ಪ್ರಾಣ ಉಳಿಸ್ತೀನಮ್ಮ, ನಿನ್ನ ಪ್ರಾಣ ಉಳಿಸ್ತೀನಿ ನಾನು. ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಮ್ಮ ರಾಮು, ನಿನ್ನನ್ನು ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ನಾನು. ಕರ್ಕೊಂಬರ್ತೀನಿ, ಎಲ್ಲವರ ಹೋಗಿ ನಾನು ಕರ್ಕೊಂಬರ್ತೀನಿ, ರಾಮನ ಉಳಿಸ್ಕೊಂತೀನಿ.
ಮುಂದುವರಿಯುವುದು.